ಸರ್ ಈಗಾಗಲೇನೆ ಕಾಶನ್ ಮಾಡಿದ್ರಿ ಪಾರ್ಟಿ ವಿಚಾರದಲ್ಲಿ ಪಾರ್ಟಿಗೆ ಎಂಬರಾಜ್ ಆಗುವಂತ ಸರ್ ಶಿವಗಂಗಾ ಬಸವರಾಜ್ ಅವರು ಮತ್ತೆ ಅದನ್ನೇ ಹೇಳಿದ್ದಾರೆ ಮುಖ್ಯಮಂತ್ರಿ ಮುಖ್ಯಮಂತ್ರಿ ಆಗಬೇಕು ನಾನು ಯಾರು ಮಾಡಬೇಕು ಅಂತ ನೋಡಿ ಶೋಕಾಸ್ ಯಾರು ಇಶ್ಯೂ ಮಾಡ್ತೀನಿ ಸರ್ ನೀವೀಗಾಗಲೇನೆ ಕಾಶನ್ ಮಾಡಿದ್ರಿ ಪಾರ್ಟಿ ವಿಚಾರದಲ್ಲಿ ಪಾರ್ಟಿಗೆ ಎಂಬರಾಜ್ ಆಗುವಂತ ಟೈಮ್ ಆನ್ಸರ್ ಫಾರ್ ಎವ್ರಿಂಗ್ ಶಿವಗಂಗಾ ಬಸವರಾಜ್ ಅವರು ಮತ್ತೆ ಅದನ್ನೇ ಹೇಳಿದ್ದಾರೆ ಮುಖ್ಯಮಂತ್ರಿ ನಿತ್ಯ ಶಕ್ಮ್ ಮುಖ್ಯಮಂತ್ರಿ ಆಗ್ಬೇಕು ಅಂತ ಶೋಕಾ ಸರ್ವಿಸ್ ಇಶ್ಯೂ ಮಾಡ್ತಾ ಇದ್ದೀನಿ ನಾನು ಯಾರು ಮಾಡ್ಬೇಕು ಅದನ್ನ ನೋಡಿ ಶೋಕಾ ಸರ್ವಿಸ್ ಇಶ್ಯೂ ಮಾಡ್ತೀನಿ